ಕನ್ವರ್ಟ್ ಆದರೆ ನೀವು ಒರಿಜಿನಲ್ ಆಗಕ್ಕಾಗತ್ತಾ? ನೀವು ಇಲ್ಲಿ ಒರಿಜಿನಲ್ ಹಿಂದೂ ಸಮಾಜದಲ್ಲಿ ನೀವು ಒರಿಜಿನಲ್. ಕನ್ವರ್ಟೆಡ್ ಆದ್ರೆ ಏನಾಗ್ತದೆ? ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ. ಅತಂತ್ರ ಆಗಬೇಡಿ, ಸುಧಾರಣೆ ಇಲ್ಲೇ ಮಾಡೋಣ. ನಾನು ಒಂದೇ ಹೇಳಕ್ ಬಯಸ್ತೀನಿ, ಕನ್ವರ್ಟ್ ಆದರೆ ನೀವು ಒರಿಜಿನಲ್ ಆಗಕ್ಕಾಗತ್ತಾ? ನೀವಿಲ್ಲಿ ಒರಿಜಿನಲ್ ಹಿಂದೂ ಸಮಾಜದಲ್ಲಿ ನೀವು ಒರಿಜಿನಲ್. ನೀವು ಸಾವಿರಾರು ವರ್ಷಗಳ ಸಂಸ್ಕೃತಿಯ ವಾರಸುದಾರರು ನೀವು. You are the owner. ಹತ್ತಾರು ಸಾವಿರ ವರ್ಷಗಳ ಜಗತ್ತಿಗೆ ಮಾರ್ಗದರ್ಶನ ಮಾಡಿದಂಥ ಸಂಸ್ಕೃತಿಯ ವಾರಸುದಾರರು ನೀವು. ಅಲ್ಲೇನಾಗ್ತೀರಿ ನೀವು? ಕನ್ವರ್ಟೆಡ್ ಆಗ್ತೀರಿ. ಕನ್ವರ್ಟೆಡ್ ಆದರೆ ಏನಾಗ್ತೀರಿ? ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ. ಅತಂತ್ರ ಆಗ್ತೀರಿ. ಅತಂತ್ರ ಆಗಬೇಡಿ, ಸುಧಾರಣೆ ಇಲ್ಲೇ ಮಾಡೋಣ. ಸುಧಾರಣೆಗೆ ಒಪ್ಕೊಳ್ಳುವಂಥ ಸಮಾಜ ಹಿಂದೂ ಸಮಾಜ. ಹಾಗಾಗಿಯೇ ಸುಧಾರಣೆ ಇಲ್ಲೇ ಮಾಡೋಣ, ಇಲ್ಲೇ ಬಂಧುತ್ವದ ಭಾವ ಬೆಳೆಸೋಣ. ನಾನು ಒಂದೇ ಹೇಳಕ್ಕೆ ಬಯಸ್ತೀನಿ, ಕನ್ವರ್ಟ್ ಆದರೆ ನೀವು ಒರಿಜಿನಲ್ ಆಗಕ್ಕಾಗತ್ತಾ? ನೀವಿಲ್ಲಿ ಒರಿಜಿನಲ್ ಹಿಂದೂ ಸಮಾಜದಲ್ಲಿ ನೀವು ಒರಿಜಿನಲ್. ನೀವು ಸಾವಿರಾರು ವರ್ಷಗಳ ಸಂಸ್ಕೃತಿಯ ವಾರಸುದಾರರು ನೀವು. You are the owner. ಹತ್ತಾರು ಸಾವಿರ ವರ್ಷಗಳ ಜಗತ್ತಿಗೆ ಮಾರ್ಗದರ್ಶನ ಮಾಡಿದಂಥ ಸಂಸ್ಕೃತಿಯ ವಾರಸುದಾರರು ನೀವು. ಅಲ್ಲೇನಾಗ್ತೀರಿ ನೀವು? ಕನ್ವರ್ಟೆಡ್ ಆಗ್ತೀರಿ. ಕನ್ವರ್ಟೆಡ್ ಆದರೆ ಏನಾಗ್ತೀರಿ? ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ. ಅತಂತ್ರ ಆಗ್ತೀರಿ. ಅತಂತ್ರ ಆಗಬೇಡಿ, ಸುಧಾರಣೆ ಇಲ್ಲೇ ಮಾಡೋಣ. ಸುಧಾರಣೆಗೆ ಒಪ್ಕೊಳ್ಳುವಂಥ ಸಮಾಜ ಹಿಂದೂ ಸಮಾಜ. ಹಾಗಾಗಿಯೇ ಸುಧಾರಣೆ ಇಲ್ಲೇ ಮಾಡೋಣ, ಇಲ್ಲೇ ಬಂಧುತ್ವದ ಭಾವ ಬೆಳೆಸೋಣ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.